ಇದ್ರೊಳಗೆಲ್ಲ ಹೋಗಂಗಿಲ್ಲ, ಎಲ್ಲ ಕ್ಲೋಸ್ ಮಾಡಿಬಿಟ್ಟವ್ರೆ.
ಹೋಗಂಗಿಲ್ಲ, ಕ್ಲೋಸ್ ಮಾಡಿದ್ದಾರೆ.
ಬರೋರಾದರೆ ಇಲ್ಲಿಂದ ನಿಂತ್ಕೊಂಡು ಈ ಜೈಲಲ್ಲಿ ಹಾಕೋ ಜಾಲರ ಥರ ಹಿಡ್ಕೊಂಡು ನೋಡಬೇಕಷ್ಟೇ. ನೋಡ್ರಿ, ಈ ಥರ ನೋಡಿ ಕಣ್ ತುಂಬ್ಕೊಬೇಕು. ಆದರೆ ಮೊದಲಲ್ಲೆಲ್ಲ ಹೋಗಿ ಫೋಟೋ ಶೂಟ್ ಎಲ್ಲ ಮಾಡಿಸ್ಕೊಂಬರೋರು.
ಡ್ಯಾಮ್ ಹೆಸರು, ಈ ಡ್ಯಾಮ್ ಹೆಸರು, ದೇವಸ್ಥಾನ ಹೆಸರು srinivasa Sagara ಅಂತ.
ಶ್ರೀನಿವಾಸ ಸಾಗರ ಇಬ್ಬರದು ಒಂದೇ ಹೆಸರು ಬರುತ್ತೆ,
ಒಂದೇ ಹೆಸರು, srinivasa Sagara, Srinivasa Sagara.
Sagara Srinivasa Sagara. All friends, ಮತ್ತೊಂದು ವಿಡಿಯೋಗೆ ಸ್ವಾಗತ ನಿಮ್ಮೆಲ್ಲರಿಗೂ. ನಾವು ಓದ್ತಾ ಇರೋದು ಇವತ್ತು srinivasa Sagara ಡ್ಯಾಮ್ ಐತೆ. ಅಲ್ಲಿ ಡ್ಯಾಮ್ ತುಂಬಿರುತ್ತಾ ಅಂತ ನೋಡಕ್ ಹೋಗ್ತಾ ಇದೀವಿ. ಮಳೆ ಬೇರೆ ಸ್ಟಾರ್ಟ್ ಆಗೈತೆ, ಮಾನ್ಸೂನು. ನೋಡ್ತಾ ಇದ್ದೀರಾ, ಎಲೆಗಳೆಲ್ಲ ಹಸ್ರೂಗೆ ಹಚ್ಚ ಹಸ್ರೂಗೆ ಎಲ್ಲ ಕಾಣಿಸ್ತಾ ಐತೆ. ಎರಡು ಮೂರು ದಿನದ ಕಂಟಿನ್ಯೂ ಮಳೆ ಬೀಳ್ತಾ ಐತೆ. ಮಳೆ ಬೀಳ್ತಾ ಇರೋ ಕಾರಣದಿಂದ ಡ್ಯಾಮ್ಗಳೇನಾದರೂ ತುಂಬಿದಾವ ನೋಡೋಣ ಅಂತ ಇವತ್ತು ಹೋಗ್ತಾ ಇರೋದು. ನಾ ಮಳೆಗೆ ಮಳೆ ಬಿದ್ದು ಏನಾದರೂ ಡ್ಯಾಮ್ ಏನಾದರೂ ತುಂಬೈತಾ, ಇಲ್ಲ ಡ್ಯಾಮಲ್ಲಿ ನೀರೇನಾದರೂ ಇನ್ನೂ ಹಂಗೆ ಐತಾ, ಇನ್ನೂ ಕಮ್ಮಿ ಏನಾದರೂ ಆಗೈತಾ, ಯಾವ ಟೈಮ್ಗೆ ಡ್ಯಾಮು ಹರಿಯುತ್ತೆ ಅಂತ ನೋಡೋದೇ ಇವತ್ತು. ಫುಲ್ಲು ಗ್ರೀನರಿ ಇರೋವಂಥ ಜಾಗ ಇದು. ಫಸ್ಟು ನೆಕ್ಸ್ಟು ಜಕ್ಕಲ್ಮಡುಗು, ಜಕ್ಕಲ್ಮಡುಗು ಬಿಟ್ಟು ಇನ್ನೂ ಮುಂದೆ ಹೋಗಬೇಕು. ನಮಗೆ ನಾವಿರೋ ಊರಿಂದ ದೊಡ್ಡ ದೊಡ್ಡಬಳ್ಳಾಪುರದಿಂದ ನಮಗೆ ಟ್ವೆಂಟಿ ಸೆವೆನ್ ಕಿಲೋಮೀಟರ್ಸ್ ಆಗುತ್ತೆ ಈ ರೂಟಲ್ಲಿ, ನಾನು ತಗೊಂಡಿರೋ ರೂಟಲ್ಲಿ. ಇನ್ನೊಂದು chikkaballapura ರೂಟಿಂದನೂ ಬರ್ಬೋದು, ಆದರೆ ನಮಗೆ ಈ ರೂಟ್ ಹತ್ರ ಐತೆ, ಅದಕ್ಕೆ ನಾನು ಈ ರೂಟ್ ಚೂಸ್ ಮಾಡ್ಕೊಂಡಿದ್ದೀನಿ. ಆಂಟಿ ಇಲ್ಲಿ ಒಬ್ರು ಚಿರ್ಮುರಿ ಹಾಕ್ತಾರೆ, ಸಖತ್ತಾಗಿ ಹಾಕ್ತಾರೆ. ಬಂದಾಗ ಯಾರಾದರೂ ಇಲ್ಲಿ ಟೇಸ್ಟ್ ಮಾಡ್ಬೋದು. ಖಾರ ಖಾರವಾಗಿ ಸಖತ್ತಾಗಿ ಹಾಕ್ಕೊಡ್ತಾರೆ. ನೋಡ್ರಿ ಆ ಅಂಗಡಿ. ವಾವ್ ವಾವ್ ವಾವ್, ಬೆಟ್ಟ, ಬೆಟ್ಟದ ಮಧ್ಯೆ ಊರು. ಆಹಾ, ಏನ್ ಗುರು ನೇಚರು, ನೋಡೋಕೆ ಒಂದೆರಡು ಕಣ್ಸಾಲದು. ಬಾ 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 ಬಾ. ನೋಡ್ರಿ, ಸುತ್ತಲೂ ಬೆಟ್ಟ, ನದಿ, ಎಲ್ಲಿ ನೋಡಿದ್ರು ಬೆಟ್ಟ, ಊರು. ಯಾವುದೇ ಟ್ರಾಫಿಕ್ ಇಲ್ಲ, ಯಾವುದೇ ಟೆನ್ಷನ್ ಇಲ್ಲ. ಆಹಾ, ಇಲ್ಲೊಂದು ಡ್ಯಾಮ್ ಬರುತ್ತೆ ಕೆಳಗಡೆ, ಸಕ್ಕತ್ತಾಗೈತೆ. ಮಳೆ ಬಂದಾಗ ಮಾತ್ರ ನೀರು ಸರಿಯಾಗಿ ಬರುತ್ತೆ ಡ್ಯಾಮಲ್ಲಿ. ಇಲ್ಲೊಂದು ಡ್ಯಾಮ್ ಐತೆ, ತೋರಿಸ್ತೀನಿ ಬರ್ರಿ. ಮಳೆ ಬಂದರೆ ಮಾತ್ರ ರೋಡಲ್ಲಿ ಹೆಂಗೆ ಹರಿಯುತ್ತೆ ಗೊತ್ತಾ ನೀರು. ಚೆನ್ನಾಗೈತೆ ಜಾಗ ಮಾತ್ರ. ಬಂದವ್ರು ಈ ರೋಡಿಗೆ ಬಂದವ್ರು ಮಾತ್ರ ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ನೋಡ್ರಿ, ಅದು ಮಂಗಳೂರು ಕಾಫಿ ತೋಟ step by step step by step ಕಟ್ಟಿರ್ತಾರಲ್ಲ, ಆ ಥರ ಕಟ್ಟವ್ರು. ಅದೆಲ್ಲ ಮೇಲೆ ಎಲ್ಲ ಏನೋ ಮಾಡ್ತಾ ಇದ್ದಂಗೆ ಅವರೇ. ಇನ್ನೂ ನೋಡ್ರಿ, ಆ ಥರ ಎಲ್ಲ ಏನೋ ಎಲ್ಲ ಕೆರೆದ್ಬಿಟ್ಟವ್ರ ಅಲ್ಲೆಲ್ಲ. ನೋಡ್ರಿ, ಇದೇ ಹೇಳಿ ಡ್ಯಾಮು. ನೀರೇನು ಅಷ್ಟೊಂದು ನಿಂತಿಲ್ಲ, ಬರುತ್ತೆ ನೀರು ಬರುತ್ತೆ. ಎಲ್ಲ ಏನೋ ದೊಡ್ಡದಾಗಿ ಮಾಡ್ತಾವ್ರೆ ಇನ್ನೂ. ನೋಡ್ರಿ, ಇದೆಲ್ಲ ರೀಸೆಂಟಾಗಿ ಕಟ್ಟವ್ರೆ. ನೋಡ್ರಿ, ಇದೇ ಆ ಕಾಲುವೆ, ಡ್ಯಾಮ್ ಕಾಲುವೆ ಇನ್ನೂ ಖಾಲಿ ಆಗೈತೆ, ನೀರು ಇನ್ನೂ ನಿಂತಿಲ್ಲ, ಬರುತ್ತೆ ಬರುತ್ತೆ. ನೋಡ್ರಿ, ಇಲ್ಲೆಲ್ಲ ನೀರು ಬರೋದು ಅವಾಗ ಎಲ್ಲ ಹೊಸ್ದಾಗೆಲ್ಲ ಕಟ್ತಾ ಇದ್ದಂಗೆ ಅವ್ರೆ. ನೋಡ್ರಿ, ಇದೆಲ್ಲ ನೀರು ನಿಂತಿರೋದು, ಇದೆಲ್ಲ ಐತೋ ನೀರು ಐತೋ ಇಲ್ವೋ ಅದೇ ನಮ್ಗೊಂದು ಇವಾಗ ಏನು ಗೊತ್ತಿಲ್ಲ, ಐತೆ ಇಲ್ಲ ಅಂತ. ಮಳೆ ಬಿದ್ದೈತೆ, ಓದ್ತಾ ಇದ್ದೀವಿ ಅಷ್ಟೇ. ಏನಿಲ್ಲಪ್ಪ, ಬಿಡಲ್ಲ ನೋಡಂಗೆ. ನೋಡು, ಅಲ್ಲಿ ಹೋಗ್ಬೇಕು, ಅಲ್ಲಿ ಸಕ್ಕದಾಗಿ ಸೇಮ್ ಅಲ್ಲಿ ಹೆಂಗೈತೋ ಸೇಮ್ ಇಲ್ಲೂ ಹಿಂಗೆ ಇರೋದು. ಅಲ್ಲೂ ಸೇಮ್ ಹಂಗೆ ಐತೆ, ಇಲ್ಲೂ ಹಿಂಗೆ ಐತೆ. ಫುಲ್ಲು ಕೆರೆ ಐತೆ, ಎಲ್ಲ ಎಲ್ಲ ರೆಡಿ ಮಾಡ್ತಾವ್ರೆ. ಅಣ್ಣ ಏನೋ ಮಾಡ್ತಾವನೆ. ಸೇಮ್ ಇತ್ ಕಡೆನೂ ಅದೇ ಚೆನ್ನಾಗೈತೆ. ಇಲ್ಲಿ ಇನ್ನೂ ನೀರು ತುಂಬಬೇಕು ಅವಾಗ. ಬನ್ನಿ ಫ್ರೆಂಡ್ಸ್, ಹೋಗೋಣ. ನೋಡಿದ್ರಲ್ಲ, ಇನ್ನೂ ಕೆರೆ ಈಗೀಗ ಸ್ಟಾರ್ಟ್ ಆಗ್ತೈತೆ. ಏನಪ್ಪ ಇದು ಗುಯ್ ಅಂತ ಐತೆ, ಕರೆಂಟ್ ಏನೋ ಬಂದಿದ್ದಂಗೈತೆ. ಇಷ್ಟೊತ್ತವರೆಗೂ ಸೈಲೆಂಟಾಗಿತ್ತು, ನಾವು ಹೋಗ್ಬೇಕಾದ್ರೆ ವೈಲೆಂಟ್ ಆಗ್ತೈತೆ. ರೋಡೆಲ್ಲ ಚಿತ್ತಾಲ್ ಪತ್ತಾಲಪ್ಪ, ಎಲ್ಲ ಕಿತ್ತಾಕವ್ರೆ ರೋಡ್ನ. ರೋಡಂತೂ ಹೋಗೋಕ್ಕೆ ಆಗ್ತಾ ಇಲ್ಲ. Wow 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 wow. ಮಳೆ ಬಿದ್ದಿರೋದಕ್ಕೂ ಈ ರೋಡ್ ಕಿತ್ತಾಗ ಇತ್ ಕಡೆ ಎಲ್ಲ ಭಾರಿ ಮಳೆ ಬೀಳ್ತಾ ಇದ್ದಂಗೆ ಐತಪ್ಪ. ದೇವ್ರೇ, ಹೌದು, ಒಳ್ಳೆ ದೇವಸ್ಥಾನ, ಹಳೇ ಮಂಟಪ ಇದ್ದಂಗೆ ಅವೆ, ಸಖತ್ತಾಗೈತೆ. ಹಾಂ, ಫೈನಲಿ ಬಂದ್ವಿ ಫ್ರೆಂಡ್ಸ್. ಇದೇ ರೂಟೇ ಇರಬೇಕು, ಇದೇ ರೂಟೆ. ಟಿಕೆಟ್ ತೊಗೊಬೇಕಾ? ಅಯ್ಯೋ, ಬೈಕ್ದೆಲ್ಲ ಏನೇನು ಹಾಕವ್ರೆ. ಒಂದು ವಾಹನ ಹತ್ತು ರೂಪಾಯಿ, ಟೂ ವೀಲರ್ಗೆ ಟೂ ವೀಲರ್ಗೆ ಹತ್ತು ರೂಪಾಯಿ.
ಚೇಂಜ್ ಇಲ್ವಾ?
ಚೇಂಜ್ ಇಲ್ಲ ಅಣ್ಣ. ಹತ್ತತ್ತು ರೂಪಾಯಿ ಪೇ ಮಾಡಬೇಕಾ?
ಹ್ಞೂ, ಬರ್ತಾ ಇಲ್ಲ.
ನೀರು ಇನ್ನೂ ಬಿಟ್ಟು ಬಂದಿಲ್ವಾ? ಓ,
ಇಲ್ಲ,
ಬಂದೇಟ್ಗೆ ಡಿಸಪಾಯಿಂಟೆಡ್.
ಡ್ಯಾಮಲ್ಲಿ ಇದಾವೆ ಅಷ್ಟೇ. ಡ್ಯಾಮ್ ನೋಡ್ಬೇಕು, ಆಚೆ ಬರ್ತಾ ಇಲ್ಲ.
ಆಚೆ ಏನು ಬರ್ತಾ ಇಲ್ಲ.
ಬನ್ನಿ ಹೋಗಿ ನೋಡೋಣ. ಏನೋ ಬರ್ತಾ ಇದ್ದಂಗೆ ಫಸ್ಟ್ ಫಸ್ಟ್ಗೆ ನೀರು ಬರ್ತಾ ಇಲ್ಲ ಅಂತ ಬೇರೆ ಹೇಳ್ಬಿಟ್ರು. ದೂರದಿಂದ ಆಸೆ ಇಕ್ಕೊಂಬಂದೆ. ಆದರೂ ಬನ್ನಿ ನೋಡೋಣ ಒಂದ್ಸಲಿ, ಲೊಕೇಶನ್ ನೋಡ್ಕೊಂಡು ಹೋಗೋಣ. ನೆಕ್ಸ್ಟ್ ಟೈಮ್ ಬರ್ತಾ ಮಳೆ ಸ್ಟಾರ್ಟ್ ಆಗಲಿ ಮಾನ್ಸೂನು, ಅವಾಗ ಬರೋಣ. ಅಣ್ಣ ನೋಡಿದ್ರೆ ನೆಕ್ಸ್ಟ್ ಮಂತಿಂದ ಅಂತಂದ ಟಿಕೆಟ್ ತಗೊಳಕ್ಕೆ ಮಾತ್ರ ಕೂತಾವನೆ. ಸುಮ್ಮನೆ ಕಾಸು ವೇಸ್ಟ್, ಹತ್ತತ್ತು ರೂಪಾಯಿ ಹತ್ತತ್ತು ರೂಪಾಯಿ ಕಾಸು ವೇಸ್ಟ್ ಮಾಡ್ಕೊಂಡು ಬರಬೇಕು. ಬರೋ ಪೆಟ್ರೋಲ್ ಖರ್ಚು ಅಲ್ಲದೆ ಇವ್ರಿಗೆ ಹತ್ತತ್ತು ರೂಪಾಯಿ ಕೊಟ್ಟು ವೇಸ್ಟ್ ಮಾಡ್ಕೊಬೇಕು ಅಲ್ವಾ? Time waste, energy waste, juice waste. ಓ ನೀರು ಐತೆ, ಹಂಗೆ ಐತೆ ಎಲ್ಲ. ಅಂದರೆ ಇದು ಕೆರೆ ಫುಲ್ ತುಂಬಿ ಕೆರೆಯಿಂದ ಆಚೆಗೆ ಬರಬೇಕು, ಅವಾಗ ಅದು ಬ್ಯೂಟಿಫುಲ್ಲಾಗಿ ಸಕ್ಕದಾಗಿ ಕಾಣಿಸೋದು. ಅಂದರೆ ಈಗ ನಾರ್ಮಲ್ ಆಲ್ಮೋಸ್ಟ್ ಕೆರೆಯಲ್ಲಿ ನೀರು ಐತೆ ಹಂಗೆ ನೋಡ್ರಿ, ಅಲ್ಲೆಲ್ಲ ಕಾಣಿಸ್ತಾ ಇದೆ. ಹತ್ರಕ್ಕೆ ಹೋಗ್ತೀನಿ ಬರ್ರಿ, ಹಿಂಗೆ ಮೇಲೆ ಹೋಗ್ಬಿಡೋಣ ಬಾ ಗಾಡಿ ಎತ್ಕೊಂಡು. ಓಹೋ ಹೋ ಹೋ, ಈಜು ಕೊಳ, ಓ ಇದೆಲ್ಲ ತುಂಬಬೇಕು. ಯಾರೋ ಕಪಲ್ಸ್ ಇದ್ದಂಗೆ ಅವ್ರೆ, ಫೋಟೋ ಶೂಟ್ ಮಾಡ್ಸ್ಬೇಕು ನೋಡ್ರಿ ಕೆರೆ. ಅಂದರೆ ಇದು ಇನ್ನೂ ನೀರು ಇನ್ನೂ ಮೇಲೆ ಬರಬೇಕಿದು. ಜಾಗ ಮಾತ್ರ ಸರಿಯಾಗದೆ ನೋಡ್ರಿ. ಆ ಡ್ಯಾಮು ಅಲ್ಲೆಲ್ಲ ತುಂಬಬೇಕದು. ಓ ಸಖತ್ತಾಗೈತೆ ಜಾಗ. ಏನೆಲ್ಲ ಅದೆಲ್ಲ ಇದು ಮಾಡಿಬಿಟ್ಟವ್ರೆ. ಮೊದಲು ಇದೆಲ್ಲ ಏನೂ ಇರಲಿಲ್ಲ, ಎಲ್ಲ ಜಾಲರ ಎಲ್ಲ ಹಾಕ್ಬಿಟ್ಟವ್ರೆ. ಜನ ಏನು ಬಿದ್ಗಿದ್ದು ಹೋಗ್ತಾರೆ ಅಂತನಾ ನೋಡಿ ಫ್ರೆಂಡ್ಸ್, ಏನೋ ಜಾಲರ ಎಲ್ಲ ಹಾಕ್ಬಿಟ್ಟವ್ರೆ. ಮೊದಲು ನೋಡಿದಾಗ ಏನೂ ಇರಲಿಲ್ಲ, ಇವಾಗ ಏನೂ ನೋಡೋಕ್ಕಾಗಲ್ಲ, ಎಲ್ಲ ಬರೀ ಆಚೆ ಕಡೆಯಿಂದ ನಿಂತ್ಕೊಂಡು ನೋಡ್ಬೇಕಷ್ಟೇ. ಏನೆಲ್ಲ ಓದೋರು ಓದೋರೆಲ್ಲ ಫೋಟೋ ಶೂಟು ಅಂತೆಲ್ಲ ಓದ್ತಾರೆ, ಅದಕ್ಕೆ ಇರಬೇಕು. ಎಲ್ಲ ಈ ಥರ ಮಾಡೋರೆ. ಓದೋರೆಲ್ಲ ಹಳ್ಳಕ್ಕೆ ಬಿದ್ದರೆ ಹೆಂಗೆ ಹೇಳ್ರಿ. ಓ ಈ ಕಡೆ ನೋಡ್ರಿ, ಅಂದರೆ ನೋಡ್ರಿ ಇಲ್ಲೈತೆ ಬರ್ರಿ ತೋರಿಸ್ತೀನಿ ನಿಮಗೆ. ನೋಡ್ರಿ ಇದು ತುಂಬಬೇಕು ಫುಲ್ಲು. ಆ ನೀರು ನೋಡಿ, ಆ ನೀರೆಲ್ಲ ತುಂಬಿ ಆಮೇಲಿಂದ ಆ ನೀರು ಆಚೆ ಬಂದಾಗ ನೋಡ್ರಿ ಅಲ್ಲಿ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಲೊಕೇಶನ್ನು. ಹೋದ್ಸಲಿ ಮಾತ್ರ ನೀರು ಬರ್ತಾಯಿತ್ತು ಅಂದರೆ ಹತ್ತು ಕಡೆ ಇದ್ದಿದ್ದ ಕೆರೆಗಳೆಲ್ಲ ಫುಲ್ಲು ತುಂಬೋಗ್ಬಿಟ್ಟಿತ್ತು. ಅಷ್ಟು ಸಕ್ಕ ನೀರು ಜಂಪ್ ಆಗ್ತಾಯಿತ್ತು, ಅಷ್ಟು ಸಕ್ಕತ್ತಾಗಿತ್ತು. ಇವಾಗ ಆಲ್ಮೋಸ್ಟ್ ಏನಿಲ್ಲ, ಇನ್ನೂ ನೀರು ತುಂಬಬೇಕು, ಇನ್ನೂ ಮಳೆ ಬರ್ತಾ ಐತೆ. ನೋಡ್ರಿ ಲೊಕೇಶನ್ ಹೆಂಗೈತೆ.
ಇದೇ ಲೊಕೇಶನ್ನು ನೋಡ್ರಿ. ಅವೆಲ್ಲ ಆಲ್ಮೋಸ್ಟ್ ಸೈಡಲ್ಲೆಲ್ಲ ಜಾಲರಗಳು ಹಾಕ್ಕೊಂಬಂದ್ಬಿಟ್ಟವ್ರೆ, ಯಾರು ಮೇಲೆ ಕೆಳಗೆ ಹೋಗ್ಬಾರ್ದು ಅಂತ. ನೋಡಿ ಇಲ್ಲೆಲ್ಲ ಓಡಾ ಇಲ್ಲೆಲ್ಲ ಹೋಗಿ ವೀಡಿಯೋಗಳೆಲ್ಲ ಮಾಡ್ಕೊಂಬಂದಿದ್ರು ನೋಡ್ರಿ. ಅಲ್ಲಿ ಮೆಟ್ಲೈತೆ, ಆ ಮೆಟ್ಲಿಂದ ಹೋಗಿ ಅಲ್ಲಿ ಕೆಳಗಡೆ ಗಂಟ ಓದ್ತಿದ್ರು. ಆದರೆ ಇವಾಗ ಹೋಗೋಕ್ಕಾಗಲ್ಲ, ಎಲ್ಲ ಫುಲ್ ಕ್ಲೋಸ್ ಮಾಡಿಬಿಟ್ಟವ್ರೆ ಜಾಲರಗಳಾಕಿ. ಅಲ್ಲೆಲ್ಲ ಹೋಗಿ ರೀಲ್ಸ್ ಮಾಡೋರು. ನಾನು ಅದಕ್ಕೋಸ್ಕರನೇ ಬಂದೆ. ಇದರೊಳಗೆಲ್ಲ ಹೋಗಂಗಿಲ್ಲ, ಎಲ್ಲ ಕ್ಲೋಸ್ ಮಾಡಿಬಿಟ್ಟವ್ರೆ.
ಹೋಗಂಗಿಲ್ಲ, ಕ್ಲೋಸ್ ಮಾಡಿದ್ದಾರೆ. ಆ ಕಡೆ ಹೋಗಿ ಆ ಕಡೆ ಎಲ್ಲೇನ ಕುತ್ಕೊಳ್ಳಿ, ಯಾರು ಮಾತಾಡಲ್ಲ.
ಹಾಂ, ಎಲ್ಲ ಕ್ಲೋಸ್ ಮಾಡಿಬಿಟ್ಟವ್ರ ಇವಾಗ ಹಂಗಾದ್ರೆ ಒಳಗಡೆ.
ಹ್ಞೂ ಅಣ್ಣ, ಇದು ಮಾತ್ರ ಕ್ಲೋಸ್. ಇದು ಮೇಲೆ ಕಟ್ಟೆ ಮೇಲೆ ಆ ಕಡೆ ಎಲ್ಲ ಬಿಟ್ಟಿದ್ದಾರೆ, ಆ ಕಡೆ ಹೋಗಿ ಕುತ್ಕೊಳ್ಳಿ.
ಹಾಂ ಹಾಂ ಹೌದಾ? ನೀರು ಇನ್ನೂ ಲೇಟಲ್ಲ ತುಂಬೋದು, ಎಷ್ಟು ಇನ್ನೂ ಎಷ್ಟು ತಿಂಗ್ಳು?
ಇನ್ನು ಮಳೆ ಬೀಳ್ಬೇಕಲ್ಲ, ಬೀಳ್ಬೇಕು, ಆವಾಗ ಹರಿತದೆ.
ಮಳೆ ಚೆನ್ನಾಗಿ ಬೀಳಬೇಕು. ಒಳ್ಳೆ ಚೆನ್ನಾಗಿತ್ತು ಲೊಕೇಶನ್ನು. ಲೊಕೇಶನ್ಗೆ ಬಂದ್ವಿ, ಆದರೆ ಒಳಗಡೆ ಬಿಡಲ್ವಂತೆ, ಬರೀ ನೋಡ್ಕೊಂಡು ಹೋಗ್ಬೇಕು. ನೋಡ್ರಿ ಇದೆಲ್ಲ ಮುಚ್ಚಾಕ್ಬಿಟ್ಟವ್ರು ಅದು. ನೋಡ್ರಿ ಅದೆಲ್ಲ ಎಲ್ಲ ತಂತಿ ಹಾಕ್ಬಿಟ್ಟವ್ರೆ, ಯಾರು ಒಳಗಡೆ ಪ್ರವೇಶವಿಲ್ಲ. ಬಂದವರು ಫ್ರೆಂಡ್ಸ್ ಬಂದವರೆಲ್ಲ ಆಚೆ ಕಡೆ ನಿಂತ್ಕೊಂಡು ನೋಡ್ಬೇಕಷ್ಟೇ, ಒಳಗಡೆ ಪ್ರವೇಶ ಇಲ್ಲ. ಎಲ್ಲ ಕ್ಲೋಸ್ ಮಾಡ್ಬಿಟ್ಟವ್ರೆ, ಎಲ್ಲ ಭದ್ರತೆ ಮಾಡ್ತಾವ್ರೆ ಮಳೆಗಾಲಕ್ಕೆ. ನೋಡ್ಬೋದೆಲ್ಲ ಹೆಂಗೈತೆ ಅಂತ, ಎಲ್ಲ ಭದ್ರತೆ ಮಾಡ್ತಾವ್ರೆ. ಬಂದವ್ರು ಏನಿದ್ರು ದೂರದಿಂದ ಅಷ್ಟೇ ನಿಂತ್ಕೊಂಡು ನೋಡಬೇಕು, ಒಳಗಡೆ ಏನು ಹೋಗಂಗಿಲ್ಲ. ದಯವಿಟ್ಟು ಬಂದವರು ಆಚೆ ಕಡೆ ಮಳೆಗಾಲ ಬಂದಾಗ ಆಚೆ ಕಡೆ ಹೋಗ್ಬಿಟ್ಟು ಅಲ್ಲಿ ಈಜು ಹೊಡ್ಕೊಬೇಕು ಅಷ್ಟೇ. ಇದೆಲ್ಲ ಕ್ಲೋಸ್ ಮಾಡ್ಬಿಟ್ಟವ್ರು, ಆಸೆ ಇಕ್ಕೊಂಬರಕ್ಕೆ ಹೋಗ್ಬೇಡ್ರಿ. ಅಲ್ಲಿ ಇಲ್ಲಿ ವೀಡಿಯೋಗಳು ನೋಡಿ ಎಲ್ಲ ಬಿಡಲ್ವಂತೆ. ಬರೋರಾದರೆ ಇಲ್ಲಿಂದ ನಿಂತ್ಕೊಂಡು ಈ ಜೈಲಲ್ಲಿ ಹಾಕೋ ಜಾಲರ ಥರ ಹಿಡ್ಕೊಂಡು ನೋಡಬೇಕಷ್ಟೇ. ನೋಡ್ರಿ ಈ ಥರ ನೋಡಿ ಕಣ್ ತುಂಬ್ಕೊಬೇಕು. ಆದರೆ ಮೊದಲಲ್ಲೆಲ್ಲ ಹೋಗಿ ಫೋಟೋ ಶೂಟೆಲ್ಲ ಮಾಡಿಸ್ಕೊಂಬರೋರು, ಇವಾಗ ಯಾವುದೂ ಇಲ್ಲ. ಆದರೂ ಯಾರೋ ಹಳ್ಳ ಮಾಡಿಕ್ಕವ್ರು ಇಲ್ಲಿ ಕೆಳಗಡೆ ಹೋಗೋಕ್ಕೆ. ನೋಡಿ ಫ್ರೆಂಡ್ಸ್, ಬಂದವ್ರು ಯಾರು ಒಳಗಡೆ ಹೋಗೋ ನೋ ಎಂಟ್ರಿ, ಯಾರೂ ಹೋಗಂಗಿಲ್ಲ. ಹಾಂ, ಫೈನಲಿ ಕೆರೆ ಬಂದಿದ್ದೀವಿ. ಕೆಳಗಡೆ ಒಂದ್ಸಲಿ ಹೋಗೋಣ, ಕೆಳಗಡೆ ಹೆಂಗೆ ಬರುತ್ತೆ ಮೇಲಿಂದ ನೋಡೋಣ. ನೋಡ್ಬಿಟ್ಟು ಹೇಳ್ತೀನಿ ಯಾವ ಥರ ಐತೆ ಅಂತ. ಬನ್ನಿ ಹೋಗೋಣ ಫ್ರೆಂಡ್ಸ್, ಕೆಳಗಡೆ ಹೋಗೋಣ. ಮೇಲ್ಗಡೆ ಮುಗೀತು, ಒಳ್ಳೆ ಟೆಂಪಲ್ ಐತೆ. ಕೆಳಗಡೆ ನೀರು ಯಾವ ಥರ ಬರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ನೀರಿಲ್ಲ ನೀರಿಲ್ಲ ನೋಡ್ರಿ, ಇದೆಲ್ಲ ನೀರೇ. ರೋಡ್ ಮೇಲೆಲ್ಲ ಫುಲ್ಲು ನೀರೇ ಬರುತ್ತೆ. ಸಿಮೆಂಟಲ್ಲೆಲ್ಲ ಕಟ್ಬಿಟ್ಟವ್ರು ಆಲ್ರೆಡಿ. ನೋಡ್ರಿ ಹಿಂಗೆ ಬೀಳುತ್ತೆ ನೀರು, ಹೆಂಗೈತೆ ನೋಡ್ರಿ ಎಲ್ಲ ನೀರೆಲ್ಲ ಹಿಂಗೆ ಬರುತ್ತೆ. Srinivasa Sagara zero point thirty correct location.
ಮೇಲೆ ಹೋಗೋಣ ಬರ್ರಿ, ಮುಂದೆ ದೇವ್ರ ಟೆಂಪಲ್ ಐತೆ, ಟೆಂಪಲ್ ನೋಡೋಣ. ನೀರು ಇನ್ನೂ ಅಲ್ಲಲ್ಲ ಅಲ್ಲಲ್ಲ ಅಷ್ಟೇ. ಇನ್ನೂ ಕೆರೆ ತುಂಬಬೇಕು ಅಂದರೆ ಇನ್ನೂ ಒಂದು ಮೂರಡಿ ಮೂರಡಿ ನಾಲ್ಕು ಮೂರಡಿ ನಾಲ್ಕು ಅಡಿ ಗ್ಯಾಪ್ ಐತೆ ಇನ್ನೂ ನೀರು ತುಂಬಕ್ಕೆ. ಅದು ಅಂದರೆ ಲೆಕ್ಕ ಹಾಕೊಳ್ರಿ, ಇಷ್ಟು ಕೆರೆ ಎಲ್ಲ ತುಂಬಬೇಕದು. ಬರೀ ಮೂರಡಿ ನಾಲ್ಕು ಅಡಿ ಅಂದರೆ ಲೆಕ್ಕಕ್ಕಷ್ಟೇ, ಆದರೆ ಇಡೀ ಕೆರೆ ಎಲ್ಲ ತುಂಬಬೇಕದು, ಅಷ್ಟು ಬೇಕು ಜಾಗ. ಅವೆಲ್ಲ ತುಂಬಬೇಕಂದ್ರೆ ಇನ್ನೂ ಲೇಟ್ ಆಗ್ತದೆ. ದೇವಸ್ಥಾನ ಎಂಟ್ರಿ, ಸೌತೆಕಾಯಿ ಚಿರುಮುರಿ ಎಲ್ಲ ಹಾಕ್ತಾವ್ರೆ. ಇವೆಲ್ಲ ಡ್ಯಾಮ್ ತುಂಬಿ ಯಾವಾಗ ಜನ ಬರೋಕ್ಕೆ ಸ್ಟಾರ್ಟ್ ಆದರೂ ಅವಾಗಿಂದ ಸ್ಟಾರ್ಟ್ ಮಾಡಿರೋ ಅಂಗಡಿಗಳಿವೆಲ್ಲ.
ಪುರಾತನ ಕಾಲದ ದೇವಸ್ಥಾನ ಇದು, ಪಲ್ಲವರಾಜರ ಕಾಲದ ಪ್ರತಿಷ್ಠಾಪನೆ. ಈ ವಿಗ್ರಹ ಏನಿದೆ ಪಲ್ಲವಾಸ್ ಪ್ರತಿಷ್ಠಾಪನೆ ಮಾಡಿರೋದು, ಅದೊಂದು ವಿಶೇಷ. ನೀವೆಲ್ಲ ನೋಡ್ಬೋದು, ಸ್ವಾಮಿ ಬಂದು ಎತ್ತರ ಇರ್ತಾರೆ, ಅಮ್ಮನವ್ರು ಬಂದು ಈಕ್ವಲ್ ಆಗಿರ್ತಾರೆ. ಇಲ್ಲಿ ಹಾಗಿಲ್ಲ, ಸ್ವಾಮಿಗೆ ಬಲಗಡೆ ಬಂದು ಕುಳಿತಿದ್ದಾರೆ, ಸ್ವಾಮಿಗೆ ಎಡಗಡೆ ಬಂದು ಎತ್ತರಕ್ಕಿದ್ದಾರೆ. ಅದೊಂದು ವಿಶೇಷ. ನಿಮ್ಮ ಮನೆ ನಿಮ್ಮ ಮನೆಯಲ್ಲಿ ಲೇಡೀಸ್ ಹೇಗೆ ಮೂಗುನಕ್ಕನ್ನ ಇಟ್ಕೊಳ್ತೀರಾ, ನಮ್ಮ ಅಮ್ಮನವರಿಗೆ ಹಾಗೆ ಮೂಗುನಕ್ಕನ್ನ ಇಡಬಹುದು. ನೋಡ್ತಾ ಇದ್ದೀರಾ? ಅದೇ ಅಮ್ಮನವ್ರಿಗಲ್ಲ, ಈ ಅಮ್ಮನವ್ರಿಗೂ ಹಾಗೆ ಮೂಗುನಕ್ಕನ್ನ ಇಡಬಹುದು. ಅದೊಂದು ವಿಶೇಷ. ಇಲ್ಲಿ ಮದುವೆ ಆಗ್ದಿರೋರು ತುಳಸಿ ಕೈಲಿ ಇಟ್ಕೊಂಡು ಏಳು ಶನಿವಾರ ಏಳು ಏಳು ಪ್ರದಕ್ಷಿಣೆ ಹಾಕಿ, ಮದುವೆ ಆದ ಮೇಲೆ ಕಲ್ಯಾಣೋತ್ಸವ ಮಾಡಿಸ್ಕೊಡ್ತೀನಿ, ಮದುವೆ ಆಗುತ್ತೆ. ಮದುವೆ ಆಗಿ ಮಕ್ಕಳು ಇರೋರು ಹಾಲು ಜೇನುತುಪ್ಪ ತುಳಸಿ ಕೈಲಿಟ್ಕೊಂಡು ದಂಪತಿ ಸಮೇತವಾಗಿ ಬಂದು ಒಂಬತ್ತು ಶನಿವಾರ ಒಂಬತ್ತು ಒಂಬತ್ತು ಪ್ರದಕ್ಷಿಣೆ ಹಾಕಿ ಮಕ್ಕಳು ಹುಟ್ಟ ಮೇಲೆ ಉಯ್ಯಾಲೆ ಸೇವೆ ಮಾಡಿಸ್ಕೊಡ್ತೀನಿ ಅಂದ್ರೆ ಮಕ್ಕಳು ಆಗ್ತಾರೆ. ಅದೊಂದು ವಿಶೇಷ. ಇಲ್ಲಿ ಏನಾರ ಕೆಲಸ ಕಾರ್ಯ ಆಗ್ತಾ ಇಲ್ಲ ಅಂದವರು ಸ್ವಾಮಿಯಲ್ಲಿ ಸಂಕಲ್ಪ ಮಾಡಿ ದೀಪಕ್ಕೆ ಎಣ್ಣೆ ಆಗಲಿ ತುಪ್ಪ ಆಗಲಿ ಇಲ್ಲಾಂದ್ರೆ ಅನ್ನದಾಸೋಹ ಆಗಲಿ ಮಾಡಿಸ್ತೀನಿ ಅನ್ಕೊಂಡ್ರೆ ಕೆಲಸ ಕಾರ್ಯ ಎಲ್ಲ ಆಗುತ್ತೆ. ಅದೊಂದು ವಿಶೇಷ. ಇಲ್ಲಿ ಬಂದು ಹರಿಹರ ಕ್ಷೇತ್ರ ಇರೋದು. ಕಾಶಿಗೆ ಬದಲಿಗೆ ಯಾರಿಗೂ ಹೋಗೋಕ್ಕಾಗಲ್ಲ, ಇಲ್ಲಿಗೆ ಬಂದು ಹೋದ್ರೆ ಅಲ್ಲಿಗೆ ಹೋಗಿರೋ ಪ್ರಾಪ್ತಿ ಸಿಗುತ್ತೆ ಅಂತ ಇಲ್ಲಿ ಪ್ರತೀತಿ. ಅದೊಂದು ವಿಶೇಷ. ಇಲ್ಲಿ ಬೆಳಗ್ಗೆ ಸಾಯಂಕಾಲ ಬಂದು ಗರುಡ ಪಕ್ಷಿ ಬಂದು ಪ್ರದಕ್ಷಿಣೆ ಹಾಕೊಂಡು ಹೋಗುತ್ತೆ. ಇಲ್ಲ ಇಲ್ಲಿ ಒಂದು ನಿಜ ಪವಾಡನೇ ನಡೆಯುತ್ತೆ. ಅದು ಏನು ಪವಾಡ ಅಂದರೆ ಇಲ್ಲಿ ಯಾರು ಅನ್ಕೊಂಡ್ ಬರಕ್ಕಾಗಲ್ಲ, ಅನ್ಎಕ್ಸ್ಪೆಕ್ಟೆಡ್, ಅನ್ಕೊಂದಿರ ಬರಕ್ಕಾಗುವಂತ ಕ್ಷೇತ್ರ. ಇಲ್ಲಿ ಇಷ್ಟು ವಿಶೇಷ. ನಾನು ಸಿಂಪಲ್ ಆಗಿ ಹೇಳಿದ್ದೀನಿ, ಇನ್ನ ತುಂಬಾನೇ ಇದೆ. ಇದು ಬಂದು ಪಲ್ಲವರಾಜರ ಇದು ಡ್ಯಾಮ್ ಬಂದು ವಿಶ್ವೇಶ್ವರಯ್ಯ ಮ್ಯೂಸಿ ವಿಶ್ವೇಶ್ವರಯ್ಯ ಕಟ್ಸಿರೋ ಡ್ಯಾಮ್ ಇದು.
ಡ್ಯಾಮ್.
ಉತ್ತರ ಪಿನಾಕಿನಿ ನಂದಿ ಬೆಟ್ಟದಲ್ಲಿ ಉತ್ತರ ಪಿನಾಕಿನಿಯಾಗೂ ಹುಟ್ಟುತ್ತೆ, ಇಲ್ಲಿ ಉತ್ತರ ಪಿನಾಕಿನಿಯಾಗಿ ಹರಿಯುತ್ತೆ.
ಹರಿಯುತ್ತೆ.
ಇಲ್ಲಿ ಇಷ್ಟು ವಿಶೇಷ.
ಇದು ದೇವಸ್ಥಾನ ಯಾವುದಿದು? ವೆಂಕಟರಮಣ ಸ್ವಾಮಿ
ವೆಂಕಟೇಶ್ವರ ಸ್ವಾಮಿ ತಿರುಪತಿಗೆ ಮೂಲ ಕ್ಷೇತ್ರ, ಎಂಟುನೂರ ಐವತ್ತು ವರ್ಷದ ಪುರಾತನ ಕಾಲದ ದೇವಸ್ಥಾನ.
ಮೂಲ ಕ್ಷೇತ್ರ.
ಡ್ಯಾಮ್ ಹೆಸರು, ಈ ಡ್ಯಾಮ್ ಹೆಸರು, ದೇವಸ್ಥಾನ ಹೆಸರು srinivasa Sagara ಅಂತ.
srinivasa Sagara ಇಬ್ರದ್ದು ಒಂದೇ ಹೆಸರು ಬರುತ್ತೆ.
ಒಂದೇ ಹೆಸರು srinivasa Sagara, srinivasa Sagara.
Sagara, srinivasa Sagara. Venkataramana Swamy ದೇವಸ್ಥಾನ ಅಂತ ಇದು. ಇನ್ನೂ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡ್ತಾವ್ರೆ, ನೋಡ್ತಾ ಇದ್ರೆ ಹಿಂದೆಗಡೆ ಎಲ್ಲ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡ್ತಾವ್ರೆ. ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಮಾಡ್ತಾರೆ. ಬರ್ಬೋದು ಆರಾಮಾಗಿ, ಬಂದವರು ಆರಾಮಾಗಿ ದೇವ್ರ ದರ್ಶನ ತಗೊಂಡು ಹೋಗ್ಬೋದು. ತುಂಬ ಚೆನ್ನಾಗಿ ಜಾಗ ಮಾತ್ರ, ಬಂದು ನೋಡ್ಬೋದೆಲ್ಲ. ನೋಡ್ರಿ, ಅಲ್ಲೊಂದು ಟೆಂಪಲ್ ಐತೆ, ಅಲ್ಲೂ ಸಖತ್ತಾಗೈತೆ. ಇನ್ನೂ ಒಳ್ಳೊಳ್ಳೆ ಜಾಗಗಳವೆ, ಬಂದು ನೋಡ್ರಿ, ಸಖತ್ತಾಗೈತೆ ಜಾಗ ಮಾತ್ರ. ಒಳ್ಳೆ ದರ್ಶನ ಆಯ್ತು ಮಾತ್ರ, ಬೇಗನೆ ದರ್ಶನ ಆಯ್ತು. ಏನು ಜನ ಏನಿಲ್ಲ, ಕಮ್ಮಿನೇ ಅವ್ರೆ. ನಾನು ಹೋದ್ಮೇಲೆ ಜನ ಜಾಸ್ತಿ ಬಂದರು. ಚೆನ್ನಾಗೈತೆ, ಬನ್ನಿ ಎಲ್ಲರೂ ಬಂದು ನೋಡ್ಬೋದು, ಚೆನ್ನಾಗೈತೆ ಜಾಗ.